ನಾನು Mandya Mannina Maga Pradeep ಮಾತನಾಡ್ತಾ ಇರೋದು. ಸೊಳ್ಳಾಪುರ ಗ್ರಾಮದ ರೈತರಿಗೆಲ್ಕ ಬೆಳಗಿನ ವಂದನೆಗಳು. ನೋಡಿ, ಅದೇ ಥರ ಸೊಳ್ಳಾಪುರ ಗ್ರಾಮಕ್ಕೆ ಸೇರಿರುವಂಥ ಈ ರೋಡು, ಮದ್ದೂರು ತಾಲೂಕಿಗೆ ಸೇರಿರುವಂಥ ಈ ರೋಡು ನೋಡಿ, ನೈಸ್ ರೋಡ್ ಇದು. ಎಲ್ಲೂ ಗುಂಡಿ ಇಲ್ಲ. 15 ವರ್ಷ ಆಗೈತೆ ಈ ರೋಡಾಗಿ, ಎಲ್ಲೂ ಗುಂಡಿ ಇಲ್ಲ ನೋಡಿ. ಅದೇ ಥರ ನಮ್ಮ ರೈತರು ಎತ್ತು ಗಾಡಿ ಕೂಡ ಅಟ್ಕೊ ಬರ್ತಾ ಇದ್ದಾರೆ ನೋಡಿ, ಹೊಡ್ಕೊಂಡು ಈ ನೈಸ್ ರೋಡ್ ಮ್ಯಾಗೆ ನೋಡಿ. ಉಪ್ಪುನರ್ಲೆ ಸೊಪ್ಪು ರೇಷ್ಮೆ ಕಡ್ಡಿ ಕುಯ್ಕೊಂಡು ಹೋಯ್ತಾ ಇದ್ದಾರೆ ನಮ್ಮ ರೈತರು ನೋಡಿ. ಅದೇ ಥರ ತೊಂಡೆ ಕೂಡ ಏರ್ಕೊ ಬರ್ತಿದ್ದಾರೆ ಬೈಕಲ್ಲಿ. ಇನ್ನು ನೈಸ್ ರೋಡ್ ಮ್ಯಾಗೆ ಎಲ್ಲೂ ಗುಂಡಿ ಇಲ್ಲ ನೋಡಿ. ಕಾಲು ಹಾಕುತ್ತವೆಲ್ಲ ನೈಸೇ ನೋಡಿ. ಮಳೆ ಹೋದ್ರೆ ಎಲ್ಲೂ ನೀರು ತುಂಬ್ಕೋದಿಲ್ಲ ಈ ನೈಸ್ ರೋಡ್ ಮ್ಯಾಗೆ ನೋಡಿ. ಅದೇ ಥರ ನೋಡಿ, ನಿಮ್ಗೆ ತೋರಿಸ್ತೀನಿ ನೋಡಿ. ಅದೇ ನೋಡಿ, ಎಲ್ಲೂ ಗುಂಡಿ ಇಲ್ಲ ನೋಡಿ. ಎಲ್ಲಾರ ಗುಂಡಿ ಇದ್ದದ? ಎಲ್ಲೂ ಇಲ್ಲ. ಯಾಕಂದರೆ ಇದು ಬಸ್ಸು ಹೋಗುವಂಥ ರೋಡ್ ಇದು. ಈ ನೈಸ್ ರೋಡು ಅರ್ಧ ಮಂಡ್ಯ ಜಿಲ್ಲೆಗೆ ಸೇರೈತೆ, ಇನ್ನರ್ಧ ಮದ್ದೂರು ತಾಲೂಕಿಗೆ ಸೇರೈತೆ. ಮುಂದೆ ತೋರಿಸ್ತೀನಿ ಎಲ್ಗಂಟ ಸೇರೈತೆ ಅಂತ ಮದ್ದೂರು ತಾಲೂಕಿಗೆ ಈ ನೈಸ್ ರೋಡು. ಇದು DC Thammanna ಫೀಲ್ಡಲ್ಲಿ ಆಗಿರುವಂಥ ರೋಡ್ ಇದು ನೋಡಿ. ಮದ್ದೂರು DC Thammanna ಫೀಲ್ಡಲ್ಲಿ ಆಗಿರುವಂಥ ರೋಡ್ ಇದು, ನೈಸ್ ರೋಡು. ಅವ್ರನ್ನೇ ಕರಿಬೇಕು ಉದ್ಘಾಟನಾ ಸಮಾರಂಭಕ್ಕೆ. ನೋಡಿ, ಒಂದು ಟ್ರಿಪ್ ತೋರಿಸ್ತೀನಿ ನೋಡಿ. ನೈಸ್ ರೋಡ್ ಮ್ಯಾಗ ನಮ್ಮ ರೈತರು ಚಂದ್ರಿಕೆ ಕೂಡ ಏರ್ಕೊ ಬರ್ತಿದ್ದಾರೆ ಹುಳ ಬುಡಕ್ಕೆ ನೋಡಿ. ಎಲ್ಲೂ ಹಳ್ಳ ಕುಳ್ಳಿ ಇಲ್ಲ, ಎಲ್ಲ ನೈಸ್ ರೋಡೇ ಇದು ನೋಡಿ. ತುಂಬ ಸಖತ್ತಾಗೈತೆ ರೋಡಂತೂ. ದಯವಿಟ್ಟು ಬರಬೇಕು ನೋಡಿ. ಇನ್ನು ಓದೋಕ್ಕೆ ಸ್ಕೂಲ್ ಮಕ್ಕಳು ಕೂಡ ಹೋಯ್ತಾರೆ ಈ ರೋಡ್ ಮ್ಯಾಗೆ. ಶಾಲೆಗೆ ಹೋಗ್ಬೇಕಾದ್ರೆ ಸ್ಕೂಲ್ ಮಕ್ಕಳು ಕೂಡ ಈ ನೈಸ್ ರೋಡ್ ಮ್ಯಾಗ ಬರ್ತಾರೆ ಓದೋಕ್ಕೆ, ಸ್ಕೂಲ್ಗೆ ಹೋಯ್ತಾರೆ. ಅದೇ ಥರ ನಮ್ಮ ರೈತರು ಬೆಳಗ್ಗೆ ಟೈಮು ಗದ್ದೆಗೆ ಹೋಗ್ಬೇಕಾದ್ರೆ ಎತ್ತು ಗಾಡಿ ಇಟ್ಕೊಂಡು ಹೋಯ್ತಾರೆ. ಆಮ್ಯಾಕೆ ಆಡು ಕುರಿ ಮೇಯ್ಸಕ್ಕೆ ಹೋಯ್ತಾರೆ, ಹಸುಗಳು ಕಟ್ಟಾಕಕ್ಕೆ ಹೋಯ್ತಾರೆ ಈ ನೈಸ್ ರೋಡ್ ಮ್ಯಾಗೆ ಇಟ್ಕೊಂಡು. ಬರಬೇಕು ಈ ನೈಸ್ ರೋಡ್ ನೋಡೋಕ್ಕೆ ಜನಗಳು ನೋಡಿ. ತುಂಬ ಸಖತ್ತಾಗೈತೆ ನಿಜಕ್ಕೂ ನೈಸ್ ರೋಡು ಇದು. ಅದೇ ಥರ ನಮ್ಮ ರೈತರು ದನ ಕೂಡ ಕಟ್ಟಾಕಿದ್ದಾರೆ ಹಸುಗಳ ನೋಡಿ, ಅಟ್ಕೊಬಂದು ನೋಡಿ. ಅದೇ ಥರ ನಮ್ಮ ರೈತರು ಕೂಡ ಕುಂತಿದ್ದಾರೆ ಅಲ್ಲಿ ನಿಜಕ್ಕೂ. ದಯವಿಟ್ಟು ನೋಡಿ, ನೈಸ್ ರೋಡ್ ಇದು, ತುಂಬ ಫೇಮಸ್ಸು ರೋಡ್ ಇದು. ಈ ರೋಡು ಬೆಸರುಗಳಿಗೆ ಹೋಯ್ತದೆ, ರಾಂಪುರ, ಒಂಬಳೆಗೌಡನ ದೊಡ್ಡಿ, ಬೆಸರುಗಳಿ ಅಲ್ಲಿಗೆ ಹೋಯ್ತದೆ ಈ ರೋಡು. ಈ ರೋಡು ನೋಡಿ, ಬೆಸರುಗಳಿಗೆ ಹೋಗುವಂಥ ರೋಡ್ ಇದು, ನೈಸ್ ರೋಡು. ತುಂಬ ಸಖತ್ತಾಗೈತೆ. ಸೊಳ್ಳಾಪುರ ಗ್ರಾಮದಲ್ಲಿ ಸೇರಿರುವಂಥ ರೋಡ್ ಇದು, ಮದ್ದೂರು ತಾಲೂಕಿಗೆ ಸೇರಿರುವಂಥ ರೋಡು. 25 ವರ್ಷ ಆಗೈತೆ ಈ ನೈಸ್ ರೋಡ್ ಮಾಡಿ. DC Thammanna ಫೀಲ್ಡಲ್ಲಿ ಆಗಿರೋದು ಇದು ರೋಡು ನೋಡಿ.
ತುಂಬ ಸಖತ್ತಾಗೈತೆ ನೋಡಿ. ಎಲ್ಲೂ ಹಳ್ಳ ಕುಳ್ಳಿ ಇಲ್ಲ, ಗುಂಡಿ ಇಲ್ಲ, ಕಾಲು ಹಾಕುತ್ತವೆಲ್ಲ ನೈಸೆ. ನೋಡಿ ಯಾವ ಥರ ಐತೆ ಅಂತ. ಒಂದು ಸ್ವಲ್ಪನೂ ಕಲ್ಲು ಕೂಡ ಎದೊಳ್ಳಿಲ್ಲ ಮೇಕೆ. ನೈಸ್ ರೋಡು ಇದು ತುಂಬ ಫೇಮಸ್ಸು ಈ ರೋಡು. ಬಸ್ಸು, ಕಾರು, ಸ್ಕೂಟ್ರು ಎಲ್ಲ ಒಡ್ಡಾಡ್ತವೆ. ಇಸ್ಕೂಲ್ ಮಕ್ಕಳು ಕೂಡ ಒಡ್ಡಾಡ್ತಾರೆ. ಇಸ್ಕೂಲ್ ಮಕ್ಕಳು ವ್ಯಾನ್ಗಳು ಕೂಡ ಇಲ್ಲಿ ಒಡ್ಡಾಡ್ತವೆ ನೈಸ್ ರೋಡ್ ಮೇಲೆ ನೋಡಿ. ಅದೇ ಥರ ನಮ್ಮ ಬಳ್ಳಾರಿಯರು ಕಪ್ಪು ಕೂಬ್ ಬಂದಿದ್ದಾರೆ. ಇದೇ ಥರ ಗುಡಿಸ್ಲು ಹಾಕೊಂಡು ನಮ್ಮ ರೈತರು ಬಳ್ಳಾರಿ ರೈತರು ಬಂದಿದ್ದಾರೆ ಕಪ್ಪು ಕಡಿಕೆ. ಒಂದು ಜೀವನ ಮಾಡಬೇಕಲ್ಲ ಏನೋ ಕಷ್ಟಪಟ್ಟು. ನೋಡಿ ಯಾವ ಥರ ಟೆಂಟ್ ಹಾಕೊಂಡಿದ್ದಾರೆ ನೋಡಿ, ಗುಡಿಸ್ಲುಗಳು ನೋಡಿ. ನೋಡಿ ಅದೇ ಥರ ನಮ್ಮ ರೈತರು ಉಲ್ಮೇದ ಕೂಡ ಪಕ್ಕದಲ್ಲಿ ಹಾಕಿದ್ದಾರೆ. ನಮ್ಮ ರೈತರು ಗದ್ದೆಗೆ ಹೋಗ್ಬೇಕಾದ್ರೆ ಈ ನೈಸ್ ರೋಡ್ ಮೇಲೆ ಹೋಗ್ಬೇಕು. ದಯವಿಟ್ಟು ನೋಡಬೇಕು ಇದನ್ನು ನೈಸ್ ರೋಡ. ನಮ್ಮ ಎಲ್ಲ ಕಲಾವಿದರು ಬಂದು ನೋಡಬೇಕು. ನಿಜವಾಗ್ಲೂ ನಮ್ಮ ಎಲ್ಲ ಜನಗಳು ಕೂಡ ನೋಡಬೇಕಿದ. ನೋಡಿ ಯಾವ ಥರ ಐತೆ ಅಂತ ನೈಸ್ ರೋಡು. ಜನ ಮುಗಿ ಬೀಳ್ತಾವ್ರೆ ಈ ನೈಸ್ ರೋಡ್ ನೋಡೋಕೆ. ಸೊಳ್ಳಾಪುರಕ್ಕೆ ಬಂದು, ಸೊಳ್ಳಾಪುರ ಗ್ರಾಮಕ್ಕೆ ಬಂದು ನೋಡಿ ತುಂಬ ಫೇಮಸ್ ಆಗ್ಬಿಡದೆ ಈ ನೈಸ್ ರೋಡು. ಬರಬೇಕು. ಇಲ್ಲಿ ನೋಡಿ ನೈಸ್ ರೋಡ್ ಯಾವ ಥರ ಐತೆ ಅಂತ.